ರೈತರ ಹೊಲಗಳಲ್ಲಿ, ಮನೆಯ ಬದಿಗಳು ಅಥವಾ ಹಿತ್ತಲಿನಲ್ಲಿ ಯಾರೋ ತಿಂದೆಸೆದ ಮಾವಿನ ಓಟೆ, ಹಲಸಿನ ಅಥವಾ ಸೀಬೆಯ ಬೀಜ ಮೊಳಕೆಯೊಡೆಯಲು ಶುರು ಮಾಡಿರುತ್ತದೆ. ಅಂತಹ ಗಿಡಗಳನ್ನು ನಾವು ಸಾಮಾನ್ಯವಾಗಿ ಅಸಡ್ಡೆಯಿಂದ ಕಿತ್ತು ನಾಶಪಡಿಸುವುದೇ ಬಹುತೇಕ. ಆದರೆ ಅದೇ ಗಿಡವನ್ನು ಬೇರಿಗೆ ಯಾವುದೇ ರೀತಿಯಾದಂತಹ ಹಾನಿಯಾಗದಂತೆ ಮಣ್ಣಿನ ಸಮೇತ ನಮಗೆ ಬೇಕಾದ ಜಾಗಕ್ಕೆ ಸ್ಥಳಾಂತರಿಸಿ ಅದರ ಮೇಲೆ ನಮಗೆ ಬೇಕಿರುವ ವಾಣಿಜ್ಯ ತಳಿಯನ್ನು ಕಸಿ ಅಥವಾ ಗೂಟಿ ಕಟ್ಟುವ ಮೂಲಕ ಫಲಕಾರಿಯಾಗಿ ಮಾರ್ಪಡಿಸಬಹುದು. ಆದರೆ ಅದು ಹೇಗೆ? ಇಲ್ಲಿದೆ ಒಂದು ತಿಳುವಳಿಕೆ ಮೂಡಿಸುವ ಪ್ರಯತ್ನ.
ಈ ಬೋರ್ಡಲ್ಲಿ ನೋಡ್ಬೋದು ನೀವು, under utilised tropical and sub tropical. ಹಣ್ಣಿನ ಬೆಳೆಗಳು ಯಾವ ಥರ ನಾವು ಮಲ್ಟಿಪ್ಲೈ ಮಾಡೋದು ಅಥವಾ ಯಾವ ಥರ ಪ್ರೊಪಗೇಷನ್ ಮಾಡಬೇಕಂತ ಅದರಲ್ಲಿ ಮೂರು ಮೂರ್ನಾಲ್ಕು ಥರ ವಿಧಾನಗಳಿದೆ. ಒಂದು ಕಸಿ ಕಟ್ಟೋದು, ಇನ್ನೊಂದು ಕಣ್ಣು ಕಸಿ, ಇನ್ನೊಂದು ಕಟಿಂಗ್ಸ್, ನಾಲ್ಕನೇದು ಲೇಯರಿಂಗ್. ಈ ಥರ ನಾಲ್ಕು ವಿಧಾನಗಳಿದೆ.
ಕಸಿ ಕಟ್ಟುವ ವಿಧಾನಗಳು: ಮೃದುಕಾಂಡ ಕಸಿ ಅಥವಾ ಎಪಿಕಾಟೈಲ್ ಅಥವಾ ಏರ್ ಲೇಯರಿಂಗ್ ವಿಧಾನ.
ಏರ್ ಲೇಯರಿಂಗ್, ಮೃದು ಕಾಂಡ ಕಸಿ ಆಲ್ಮೋಸ್ಟ್ ಆಲ್ ಎಲ್ಲ ಬೆಳೆಗಳಲ್ಲೂ ಕೂಡ ಸಾಮಾನ್ಯವಾಗಿ ಮಾಡುವಂಥ ಇದೊಂದು ವಿಧಾನ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮಲ್ಟಿಪ್ಲಿಕೇಶನ್ ಈ ಮೆಥಡಿಂದ ಮಾಡ್ತೀವಿ ನಾವು. ಕೆಲವೊಂದು ಕಡೆ ಕಣ್ಣು ಕಸಿ, ಕೆಲವೊಂದು ಕಡೆ ಏರ್ ಲೇಯರಿಂಗ್ ಭಾಳ ಕಡಿಮೆ ಅದು. ಇದು ಮೇನ್ ನಮಗೆ ನೈಂಟಿ ಪರ್ಸೆಂಟ್ ನಾವು ಮಲ್ಟಿಪ್ಲಿಕೇಶನ್ ಮಾಡೋದು ಈ ಮೆಥಡಿಂದಲೇ ಇದು. ಸೊ ಭಾಳ ಸಿಂಪಲ್, ಈಸಿ, ಗುಡ್ ರಿಸಲ್ಟ್.
ಕಸಿ ಕಟ್ಟಲು ಸೂಕ್ತ ಕಾಲ ಯಾವುದು ಎಂದರೆ,
ಸಾಮಾನ್ಯವಾಗಿ June, July, August, September best season. September ಜೂನಿಂದ ಸೆಪ್ಟೆಂಬರ್ವರೆಗೆ ಒಳ್ಳೆ ಸೀಸನ್ ಕಸಿ ಕಟ್ಟೋಕ್ಕೆ.
ಉದಾಹರಣೆಗೆ ಮಾವು, ಹಲಸು, ಗೋಡಂಬಿ ಇತ್ಯಾದಿ.
ಬಟ್ ಏನಂದ್ರೆ ಕೆಲವೊಂದು
ಅಂದರೆ ಸರ್, ಈಗ ಯಾವ ಜನರಲ್ ಆಗಿ ನೀವು ಯಾವ ಕ್ರಾಪ್ಸ್ಗೆ ಹೇಳ್ತೀರಾ ನೀವು ಇದನ್ನು?
ಈ ಮೃದುಕಾಂಡ ಕಸಿ ನಾವು ಸಾಮಾನ್ಯವಾಗಿ ನಾವು ಬಳಸೋದು ಈಗ ಮಾವು, ಹಲಸಿನಲ್ಲಿ ಕೂಡ, ಹಲಸಿನಲ್ಲಿ ಕಣ್ಣು ಕಸಿ ಕೂಡ ಸಕ್ಸಸ್ ಚೆನ್ನಾಗಿದೆ. soft wood grafting ಅಂದರೆ ಮೃದುಕಾಂಡ ಕಸಿ ಕೂಡ ಮಾಡ್ಬೋದು, ಮಾವಿನಲ್ಲಿ ಮಾಡ್ಬೋದು, ಸಪೋಟಾದಲ್ಲಿ ಮಾಡ್ಬೋದು, ಆಮೇಲೆ ಇದು ಅಂಥದ್ದು ಗೋಡಂಬಿಯಲ್ಲಿ ಮಾಡ್ಬೋದು. ಗೋಡಂಬಿಯಲ್ಲಿ ಕೂಡ ಮೃದುಕಾಂಡ ಕಸಿ ತುಂಬಾ ಪಾಪ್ಯುಲರ್ ಇದೆ. ಸೀಬೆಯಲ್ಲಿ ಮಾಡ್ಬೋದು, ಮೋಸಂಬಿಯಲ್ಲಿ ಕೂಡ ಮಾಡ್ಬೋದು. ಸಾಮಾನ್ಯವಾಗಿ ಹಣ್ಣಿನ ಬೆಳೆಗಳಲ್ಲಿ ಮೃದುಕಾಂಡ ಕಸಿ ನಾವು ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ. ಸೊ ಇದು ಏನು ಹೇಳಿದ್ದು, ಇದು ತಾಯಿ ಮರದ ಕಡ್ಡಿ, ಇದಕ್ಕೆ scion ಅಂತ ಕರೀತಾರೆ. scion ನೀವು ಯಾವುದೇ ತಳಿ, ನಿಮ್ಗೆ ಯಾವ ತಳಿ ಬೇಕು ಆ ತಳಿ, ಚಾಯ್ಸ್ ಯುವರ್ಸ್. ಯಾವ ವೆರೈಟಿ ಬೇಕು ಆ ವೆರೈಟಿ ನೀವು ಯೂಸ್ ಮಾಡ್ಬೋದು. ಮಲ್ಲಿಕ, ಇದು ಮಾವಿಂದು ಮಲ್ಲಿಕ ಮರದ್ದು ಕಡ್ಡಿ ತಂದಿದ್ದಾರೆ, scion ಅಂತ ಕರೀತಾರೆ. ಇದೇನು ಮಾಡ್ಬೇಕಂದ್ರೆ ಇದಕ್ಕೆ ಎಲೆ ಇರುತ್ತಲ್ಲ, ಒಂದು ವಾರ ಹತ್ತು ದಿನ ಮುಂಚೆ ಎಲೆಗಳು ಈ ಥರ ಇದು ಪಿಟಿಯೋಲ್ ಅಂತಂತಾರೆ, ಈ ಥರ ಇದು ತೊಟ್ಟು ಬಿಟ್ಟುಬಿಟ್ಟು ತೊಟ್ಟು ಬಿಟ್ಟು ಎಲೆ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಒಂದು ವಾರ ಆದಮೇಲೆ, ಒಂದು ವಾರದಿಂದ ಹತ್ತು ದಿನ ಆದಮೇಲೆ ಎಲೆ ಉದುರುತ್ತೆ ಆಟೋಮೆಟಿಕ್ ಆಗೋದು. ಇದು ಇದು ಉದುರೋಗುತ್ತೆ ಇದು.
ಈ ತೊಟ್ಟು
ಈ ತೊಟ್ಟು ಉದುರುತ್ತೆ, ಇಲ್ಲಿರೋಂಥ ಕಣ್ಣು ಬಲ್ ಬಲಿಯುತ್ತದು. ಆ ಥರ ಮಾಡಿದಾಗ ನೀವು ಸಕ್ಸಸ್ ರೇಟ್ ತುಂಬ ಹೆಚ್ಚಿಗೆ. ನೂರು ನೀವು ಕಸಿ ಮಾಡಿದ್ರೆ ಒಂದು ಎಂಬತ್ತರಿಂದ ತೊಂಬತ್ತು ಬರುತ್ತೆ ಈ ಥರ ಮಾಡಿದ್ರೆ ನೀವು. ಪ್ರೀ ಕ್ಯೂರಿಂಗ್ ಅಂತಾರೆ ಅದಕ್ಕೆ, ಪ್ರೀ ಕ್ಯೂರಿಂಗ್. ಇದು ಏನಾರ ನೀವು ಎಲೆ ತೆಗಿಲಿಲ್ಲ ಅಂತಂದರೆ ಒಂದು ನಿಮಗೆ ನಲವತ್ತರಿಂದ ಐವತ್ತು ಬರೋದು ಕಷ್ಟ ಕೆಲವೊಂದು ಸಲ. ಈ ಥರ ಈ ಥರ ಮಾಡಿ ಕಸಿ ಕಟ್ಟಿದರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಅದಕ್ಕೆ ಪ್ರೀ ಕ್ಯೂರಿಂಗ್. ಈ ಥರ ತೊಟ್ಟು ಬಿಟ್ಟು ಎಲೆ ಕಟ್ ಮಾಡಬೇಕು. ಇದು ಕಟ್ ಮಾಡೋಂಗಿಲ್ಲ, ಎಲೆ ಅಷ್ಟೇ ಕಟ್ ಮಾಡಬೇಕು. ನೀವು ಜಸ್ಟ್ ಒಂದು ವಾರ ಆದಮೇಲೆ ನೀವು ಹೋದ್ರೆ ಟಚ್ ಮಾಡಿದ್ರೆ ಬಿದ್ದುಬಿಡುತ್ತದೆ. ಸೊ ಈ ಥರ ನೀವು ಕಡ್ಡಿ ಸೆಲೆಕ್ಟ್ ಮಾಡಿಬಿಟ್ಟು ಒಳ್ಳೆಯ ಕಡ್ಡಿ ಮಾಡಬೇಕು. ತುಂಬ ಬಲ್ತಿದ್ದು ತೊಗೋಬಾರ್ದು, ತುಂಬ ಎಳೆದು ತೊಗೋಬಾರ್ದು, ಮೀಡಿಯಮ್ ಇರೋಂಥ ಕಡ್ಡಿ ತೊಗೋಬೇಕು. ಹೂ ಬಿಡೋ ಸಮಯದಲ್ಲಿ ತೊಗೊಂಡ್ರೆ ಮತ್ತೆ ನಿಮಗೆ ಸಕ್ಸಸ್ ಕಡಿಮೆ. ಫ್ಲವರಿಂಗ್ ಟೈಮಲ್ಲಿ ನೀವು ಗ್ರಾಫ್ಟಿಂಗ್ ಮಾಡೋಂಗಿಲ್ಲ, ಆ ಟೈಮಲ್ಲಿ ಕಡಿಮೆ.
ಹೌದು, ಹಾರ್ವೆಸ್ಟಿಂಗ್ ಆದಮೇಲೆ ಒಂದು ಮೂವತ್ತರಿಂದ ಮೂವತ್ತೈದು ದಿನ ಅದಕ್ಕೆ ಗ್ಯಾಪ್ ಕೊಟ್ಟು ರೆಸ್ಟ್ ಕೊಟ್ಟು ಆಮೇಲೆ ಮತ್ತೆ ನಾವು ಪ್ರಿಕ್ಯೂರಿಂಗ್ ಮಾಡ್ಬೇಕಾಗುತ್ತೆ.
ಹಾಂ ಹ್ಞೂ ಮತ್ತೆ ಮಾಡಬೇಕು. ಇದು ಯಾವುದಾದ್ರೂ ಆಗಿರ್ಬೋದು, ಯಾವುದಾದ್ರೂ ತೊಗೊಳ್ಳಿ. ಮಾವು ಯಾವ ಮಾವಾದ್ರೂ ತೊಗೊಳ್ಳಿ, root stock ಯಾವುದಾದ್ರೂ ಆಗುತ್ತೆ, ಏನು ಬೇಕಾಗಿಲ್ಲ, ಅದು ನಿಮ್ಗೆ ಸಂಬಂಧ ಇಲ್ಲ. ಅದು ಇದು ಇದು ಗುಣ ಏನೋ ಬರ, ಇದು ಏನು ಸಂಬಂಧ ಇಲ್ಲ ನಿಮಗೆ.
ಇದ್ರ ಗುಣ ಏನು ಬರಲ್ಲ.
ಮೇನ್ ನಿಮಗೆ ಬೇಕಾಗಿದ್ದು ಹಾಂ ಬೇರು.
ಓನ್ಲಿ ಫಾರ್ ಸ್ಟಾಕ್ ಅದು.
ಹ್ಞೂ ಹಾಂ ಮಾವಿಂದ ಇರಬೇಕು. ಸೊ ಈ ಥರ ನೀವು ಎರಡು ಕಡೆನೂ ಕಟ್ ಕೊಡಬೇಕು, ಸ್ಲ್ಯಾಂಟಿಂಗ್ ಕಟ್, ಓರೆ ಆಕಾರದಲ್ಲಿ ನೀವು ಈ ಥರ ಕಟ್ ಕೊಡಬೇಕು ಎರಡು ಕಡೆ. ಸೊ ಆ ಥರ ಮಾಡಬೇಕು. ಹ್ಞೂ ಇದು ತಾಯಿ ಮರದ ಕಡ್ಡಿ, scion ಅಂತ ಕರೀತಾರೆ ಇಂಗ್ಲೀಷಲ್ಲಿ ಇದಕ್ಕೆ, scion, root stock. ಈ ಥರ ಒಂದು ಕಟ್ ಮಧ್ಯದಲ್ಲಿ ಒಂದು ಕಟ್ ಕೊಡಬೇಕು ಅದಕ್ಕೆ. ಕಟ್ ಕೊಟ್ಬಿಟ್ಟು ಇದು ಅದರಲ್ಲಿ ಸೇರಿಸ್ಬೇಕು. ಇದು ಪ್ಲಾಸ್ಟಿಕ್ ತೊಗೊಂಡ್ಬಿಟ್ಟು ಇದು ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಥಿಕ್ನೆಸ್ ಇರೋಂಥ, ಮೈಕ್ರಾನ್ ಥಿಕ್ನೆಸ್ ಇರೋಂಥ ಪ್ಲಾಸ್ಟಿಕ್ ತೊಗೋಬೇಕು. ಈ ಥರ ಟೈಟಾಗಿ ಕಟ್ಟಬೇಕು, ನೀರು ಗಾಳಿ ಏನೂ ಹೋಗಂಗಿಲ್ಲ. ನೀರು ಹೋದರೆ ಫೇಲ್. ಹಾಂ ನೀರು ಹೋಗಂಗಿಲ್ಲ, ಗಾಳಿ ಹೋಗಂಗಿಲ್ಲ. ಆ ಥರ ಚೆನ್ನಾಗಿ ಟೈಟಾಗಿ ಕಟ್ಕೋಬೇಕು. ಸೊ ಈ ಥರ ಕಟ್ಬಿಟ್ಟು ನೀವು ಒಂದು ಸಾಮಾನ್ಯ ಒಂದು ಹದಿನೈದು ದಿನದಿಂದ ಒಂದು ತಿಂಗಳು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸಕ್ಸಸ್ ಆಗಿದೆ ಅಥವಾ ಒಣಗಿದೆ ಅಂತ ಗೊತ್ತಾಗುತ್ತೆ. ಸಕ್ಸಸ್ ಆದರೆ ಚಿಗುರು ಸ್ಟಾರ್ಟ್ ಆಗುತ್ತೆ. ಇದು ಏನು ಕಣ್ಣು ಇರುತ್ತಲ್ಲ ಇಲ್ಲಿ, ಈ ಬಡ್ಸ್ ಇರುತ್ತಲ್ಲ ಕಣ್ಣುಗಳು, ಚಿಗುರಾಗಿ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದ್ರೆ ಒಣಗೋಗ್ಬಿಡುತ್ತೆ, ಇಲ್ಲ ಅಂದರೆ ಸಕ್ಸಸ್ ಆಗಲಿಲ್ಲ ಅಂತಂದರೆ. ಸೊ ಈ ಥರ ಕಟ್ಟಬೇಕು.
ಇದು ಕೆಳಗಡೆ ಇದಕ್ಕೆ ಇದಕ್ಕಿಂತ ಕೆ ಈ ಪೇಪರಿಂದ ಕೆಳಗಡೆ ಅಂತ ಬರೋಂಥ ಚಿಗುರನ್ನೆಲ್ಲ ತೆಗಿತಾ ಇರ್ಬೇಕು ನಾವು.
ಹ್ಞೂ ಬರ್ತಾ ಇರುತ್ತೆ ಅದು, ಕಸಿ ಕಟ್ಟ ಮೇಲೆ ಬರ್ತಾ ಇರುತ್ತೆ, ಅವೆಲ್ಲ ತೆಗಿತಾ ಇರಬೇಕು. ಅದು ತೆಗಿಲಿಲ್ಲ ಅಂದರೆ ಫೇಲ್ ಆಗುತ್ತೆ ಕೆಲವೊಂದು ಸಲ. ಯಾಕಂದರೆ ಅದು ಅದೇ ಪೋಷಕಾಂಶ ಎಲ್ಲ ಅದೇ ತೊಗೊಂಡ್ಬಿಡುತ್ತೆ ಗಿಡದಲ್ಲಿ ಇರೋಂಥ ಪೋಷಕಾಂಶ.
ಈಗ ಇದನ್ನ ಪಾಲಿ ಹೌಸಲ್ಲಿ ಇಡಬೇಕಾ ನಾವು?
ಇದು ಪಾಲಿಹೌಸಲ್ಲಿ ಇಡಬೇಕು.
ಇಡಬೇಕು.
ನಿಮಗೆ ಒಳ್ಳೆ ಸಕ್ಸಸ್ ಬರಬೇಕಂದ್ರೆ ಮೇಲೆ ಪೆಪ್ಸಿ ಕ್ಯಾಪ್ ಹಾಕಬೇಕು,
ಇಲ್ಲ ಸರ್, ಈಗ ನಾವು ಒಂದು ಪಾಲಿಥಿನ್ ಕವರ್ ತಗೊಂಡು ಅದನ್ನೇ ಕವರ್ ಮಾಡಿ ಸೊ ಹಾಗಾಗಿ ಅದನ್ನು
ಮಾಡ್ಬೋದು. ಅದಕ್ಕೆ ಟನಲ್ ಅಂತಾರೆ. ನೀವು ಒಂದು ಈ ಥರ ಒಂದು ಎಂಟು ಹತ್ತು ಅಡಿ ಉದ್ದ, ಒಂದು ಅಗಲ ನೀವು ಎಷ್ಟು ಬೇಕು, ಮೂರು ಅಡಿ ನಾಲ್ಕು ಅಡಿ ಅಗಲ ಮಾಡ್ಕೊಂಡು ಒಳಗಡೆ ಇಟ್ಬಿಟ್ಟು ಕ್ಲೋಸ್ ಮಾಡಿ, ಕಂಪ್ಲೀಟ್ ಕ್ಲೋಸ್ ಮಾಡಿಬಿಡಬೇಕು. ನೈಟ್ ಗಾಳಿನೂ ಹೋಗಂಗಿಲ್ಲ ಒಳಗಡೆ, ಆ ಥರ ಕ್ಲೋಸ್ ಮಾಡಬೇಕು.
ಅಲ್ಲ, ಸಿಂಗಲ್ ಸಿಂಗಲ್ ಕವರ್ಸ್ ಇದೆ ಅಲ್ಲ, ದೊ- ದೊಡ್ಡ ಅದು ಬರುತ್ತಲ್ಲ, ಒಂದೊಂದು
ಆ ಥರನೂ ಮಾಡ್ಬೋದು.
ಹಂಗೂ ಮಾಡ್ಬೋದು. ಎಸ್, ಒಂದೊಂದು ಪ್ಲ್ಯಾಂಟ್ಗೆ ಒಂದು ಹಾಕ್ಬೋದು ನೀವು, ಆ ಥರನೂ ಮಾಡ್ಬೋದು.
ಪ್ಲ್ಯಾಂಟಿಗೆ ಒಂದೊಂದು ಅಂತ ಹಾಕ್ಬಿಟ್ಟು
ಇಲ್ಲ ನೀವು ಒಂದೇ ಸಲ ಐವತ್ತು ನೂರು ಮಾಡ್ತೀನಿ ಅಂದರೆ ಒಂದು ಟನಲ್ ಥರ ಮಾಡ್ಕೋಬೋದು. ನಿಮ್ಗೆ ಯಾವ ಅನುಕೂಲ ಆಗುತ್ತೆ ಆ ಥರ ಮಾಡಿ. ಏನಂದರೆ ಇಲ್ಲಿ ಉಷ್ಣಾಂಶ ಹೆಚ್ಚಿಗೆ ಆಗಬೇಕು, ಹ್ಯುಮಿಡಿಟಿ ಇನ್ಕ್ರೀಸ್ ಆಗಬೇಕು, ಟೆಂಪ್ರೇಚರ್ ಇನ್ಕ್ರೀಸ್ ಆಗಬೇಕು.
ಪ್ಲೇಸ್ ಮತ್ತು ಹಾಂ
ಸೊ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಕಟ್ಟಬೇಡಿ.
ಹ್ಞೂ
ಕಸಿಗೆ ಏನಾಗುತ್ತೆ, ನೀವು ಪ್ಲಾಂಟಿಂಗ್ ಮಾಡಿದಾಗ ಇಷ್ಟು ಹೋಗುತ್ತೆ ಮಣ್ಣಲ್ಲಿ, ಇಲ್ಲಿ ಹೋದಾಗ ಏನಾಗುತ್ತೆ, ಇದ್ರದ್ದು ಕಣ್ಣುಗಳಿರುತ್ತೆ, ಇಲ್ಲಿ ಕೂಡ ಚಿಗುರು ಹೊಡೆಯುತ್ತೆ, ಇಲ್ಲಿ ಕೂಡ ಚಿಗುರು ಹೊಡೆಯುತ್ತೆ. ಆವಾಗ ಇದು ಬೇರೆ ವೆರೈಟಿ, ಇದು ಬೇರೆ ವೆರೈಟಿ, ಇದು ಮಲ್ಲಿಕ, ಇದು ಯಾವುದೋ ಬೇರೆ. ನೀವು ಫ್ರೂಟ್ ಬಿಟ್ಟಾಗ ಎರಡು ಥರ ಫ್ರೂಟ್ ಬರುತ್ತಲ್ಲಿ, ಇದು ವೇಸ್ಟ್ ನಿಮಗಿದು.
ಹ್ಞೂ
ಹ್ಞೂ ಸೊ ಯಾವುದೇ ಕಾರಣಕ್ಕೂ ಸ್ವಲ್ಪ ಅಟ್ಲೀಸ್ಟ್ ಒಂದು ಹದಿನೈದು ಅಡಿ ಮೇಲೆ ಕಟ್ಟಿದರೆ ಒಳ್ಳೆಯದು. ಸೊ ಈ ಥರ ಹದಿನೈದು ಸೆಂಟಿಮೀಟ್ರ್ ಮೇಲೆ ಕಟ್ಟಬೇಕು.
ಹದಿನೈದು ಸೆಂಟಿಮೀಟ್ರ್
ಸೊ ಈ ಥರ ಮಾಡಬೇಕು. ಇದು ಭಾಳ ಸಿಂಪಲ್, ಭಾಳ ಈಸಿ ಇದು. ಯಾರು ಬೇಕಾದರೂ ಮಾಡ್ಬೋದು ಇದು. ಇದರ ಅಂಥ ಏನು ಟೆಕ್ನಿಕ್ ಬೇಕಾಗಿಲ್ಲ ನಿಮಗೆ.
ಬಟ್ ಡಿವೈಸಸ್ಸಲ್ಲಿ ಶಾರ್ಪ್ ಆಗಿರುವಂಥ ನೈಫ್ ಒಂದು ಒಂದಿದ್ರೆ ಸಾಕು.
ಶಾರ್ಪ್ ಇರೋಂಥ ನೈಫ್ ತೊಗೋಬೇಕು ನೀವು.
ಮತ್ತು
ಇದು ಪೆನ್ಸಿಲ್ ಥಿಕ್ನೆಸ್ ಇರಬೇಕು, root stock. Scion ಮಾತ್ರ ಭಾಳ ಕರೆಕ್ಟಾಗಿ ತೊಗೋಬೇಕು ನೀವು. scion ನೀವು ಸ್ವಲ್ಪ ಸಯಾನಲ್ಲಿ ಏನಾರ ಸ್ವಲ್ಪ ನೀವು ಸರಿಯಾಗಿ ತೊಗೊಳ್ಳಿಲ್ಲ ಅಂದರೆ ಫೇಲ್ ಆಗುತ್ತೆ, ಬರೋದಿಲ್ಲ.
ವೇರಿಯಂಟ್ಸ್ ಯಾವ್ದು ಬೇಕು ನಾವು.
ಮೇನ್ scion ಇದರಲ್ಲಿ. ಸೊ ಈ ಥರ ಬಲ್ತಿರೋಂಥ scion ತೊಗೋಬೇಕು ಈ ಥರ.
ನೀವು ಇವತ್ತು ಕಿತ್ತಿರೋ ತಾನೇ?
ಹಾಂ, ಈ ಥರ ಪೆಪ್ಸಿ ಕ್ಯಾಪ್.
ಹೌದು ಸರಿ.
ಇದು ಪೆಪ್ಸಿ ಕ್ಯಾಪ್ ಏನಾಗ್ತಾರಲ್ಲ, ಇದು ಇಲ್ಲಿವರೆಗೆ ಬರಬೇಕು. ಇದೇನು ಕಸಿ ಕಟ್ಟಿರ್ತಾರಲ್ಲ ಅದ್ರ ಕೆಳಗಡೆ ಹೋಗ್ಬೇಕು ಅದು. ಯಾಕಂದರೆ ಇದಕ್ಕೆ ಬೇಕಾಗಿದ್ದು ಹ್ಯುಮಿಡಿಟಿ ಇದಕ್ಕೆ ಬೇಕು. ಹ್ಯುಮಿಡಿಟಿ ಇನ್ಕ್ರೀಸ್ ಆದಾಗಲೇ ಅದು ಹೀಲ್ ಆಗುತ್ತೆ, ಅದು ವೂಂಡ್. ಯಾಕಂದರೆ ಅಲ್ಲಿ ನಾವು ವೂಂಡ್ ಮಾಡಿರ್ತೀವಿ, ಅಲ್ಲಿ ಗಾಯ ಮಾಡಿರ್ತೀವಿ. ಆ ಗಾಯ ಹೀಲ್ ಆಗಬೇಕಂದ್ರೆ ಅದಕ್ಕೆ ಹ್ಯುಮಿಡಿಟಿ ಬೇಕು. ಹ್ಯುಮಿಡಿಟಿ ಇದ್ದಾಗಲೇ ಅದು ಹೀಲ್ ಆಗೋದು. ಸೊ ಈ ಥರ ಕಟ್ಬಿಟ್ಟು ನೀವು ಒಂದು ಹದಿನೈದು ದಿನ ಒಂದು ತಿಂಗಳಿಗೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಗೊತ್ತಾಗುತ್ತೆ. ಚಿಗುರು ಹೊಡೆದ ಮೇಲೆ ಇದು ತೆಗಿಬೇಕು, ಎಲೆಗಳು ಬಂದ ಮೇಲೆ ಇದು ತೆಗಿಬೇಕಿದು. ಸೊ ಇದು ಮೃದುಕಾಂಡ ಕಸಿ.
ಇವಾಗ ನಾವು ಯಾವ್ಯಾವ